ಸನ್ಮಾನ್ಯ ಉಪಸಭಾಪತಿಗಳೇ,
ಸಭಾಧ್ಯಕ್ಷರು ನೀವು ಹಂಗೆ ಹೇಳ್ಬಿಡ್ತೀರಿ.
ಆ, ಆ, ಸಭಾಧ್ಯಕ್ಷರೇ, ಉಪಸಭಾಧ್ಯಕ್ಷರೇ, ಸನ್ಮಾನ್ಯ ಉಪಸಭಾಧ್ಯಕ್ಷರೇ, ನಾನು ಉಪಮುಖ್ಯಮಂತ್ರಿಗೂ ಹೇಳ್ತೀನಿ, ಅವ್ರು ಬಂದು ಕೂತಿದ್ದಾರೆ ನೋಡಿ. ಇಲ್ಲಿ ಯಾರನ್ನ ಇದಾರ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಒಬ್ಬರು? ಯಾರು ಇಲ್ಲ, ಯಾರು ಯಾರು ಇಲ್ಲ. ಮುಂದಿನ ಬೆಂಚಲ್ಲಿ ಒಬ್ರು ಯಾರು ನೋಡಿ, ಖಾಲಿ ಖಾಲಿ.
ಅಟೆಂಡೆನ್ಸ್ ಕೊಡ್ಸಿ.
ಈಗ ಆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಮಾತ್ರ ಬಂದ್ರು, ಪೊಲೀಸ್ ಅವ್ರು ಮಾತ್ರ ಬಂದಿದ್ದಾರೆ ಈಗ.
ಯಾರಿದ್ದಾರೆ? ಅಟೆಂಡೆನ್ಸ್ ಕೊಡ್ಸಿ ಸರ್. ಯಾರಿದ್ದಾರೆ ನೋಡಿ ನೋಡ್ರಿ, ಯಾರೋ ಒಬ್ರು. ಯಾವ ಅಧಿಕಾರಿ?
ಪೊಲೀಸ್ ಬಿಟ್ರೆ, I G ಬಿಟ್ರೆ, ಸಿ I D ಬಿಟ್ರೆ ಇನ್ಯಾರು ಇಲ್ಲ.
principal ಸೆಕ್ರೆಟರಿನೇ ಇಲ್ವಲ್ಲ ಸರ್? sir, ಪ್ರತಿಪಕ್ಷದ ನಾಯಕರು ಮಾತಾಡ್ತಿರೋದು, ಮುಖ್ಯಮಂತ್ರಿಗಳೇ ಇರ್ಬೇಕಿತ್ತು.
ನಾ ಹಾ ಹಾ ದಯವಿಟ್ಟು ಸರಿ ಕರ್ಸಿ, ಒಂದು ಆದೇಶ ಮಾಡಿ, ಅಟ್ಲೀಸ್ಟ್ ಹತ್ತು ನಿಮಿಷದಲ್ಲಿ ಅದು ಬರ್ಲಿ.
ಮಾತಾಡಿ ನೋಡಿ. ಏನ್ ಲೇಟು? ಲೇಟೇ ಆಗ್ಲಿ, ತೊಂದ್ರೆ ಇಲ್ಲ.
ನೀವು ಅಲ್ಗೋಗ್ಬಿಡಿ, ಪಕ್ಕದ ಚೇರ್ ಬರೋವರೆಗೂ ನೀವು ಅಲ್ಲೋಗಿ ಕೂತ್ಕೊಳ್ಳಿ.
ಅವ್ರು ಇರ್ಬೇಕಾದ್ರೆ ನಮ್ಗೇನ್ ಅರ್ಜೆಂಟ್ ಏನಿಲ್ಲ ಸರ್. ಉಪಸಭಾಪತಿ, ಸಭಾಧ್ಯಕ್ಷರೇ, ಮುಖ್ಯಮಂತ್ರಿಗಳಿಲ್ಲ, ಪ್ರಿನ್ಸಿಪಲ್ ಸೆಕ್ರೆಟರಿ ಇಲ್ಲ.
ಆ ಹಾಗೇನ ಇದ್ರೆ ಕೂತ್ಕೊಂಬೋದಾಯ್ತು. ಅಧ್ಯಕ್ಷರು ಇಲ್ದಾಗ ಉಪಾಧ್ಯಕ್ಷರು ಕೂತ್ಕೊಬೇಕು.
ಇದು ಆರ್ಥಿಕ ಇಲಾಖೆ ವಿಚಾರದಲ್ಲಿ
ಇಲ್ಲ, ಅವ್ರು ಉತ್ತರ ಕೊಡ್ತಾರೆ, ಉತ್ತರ ಕೊಡ್ತಾರೆ, ತಾವು
ಆ
ಅಲ್ಲ, ಉತ್ತರ ಕೊಡೋದಲ್ಲ, ಅವ್ರು ಇಲ್ವಲ್ಲ, ಕರ್ಸಿ
ಮಾತಾಡಿ. ಅಲ್ಲ, ಮಾಡ್ತಾರೆ, ಎಲ್ಲ ಮಾಹಿತಿ ತರಿಸ್ಕೊಂತಾರ.
ಪರಮೇಶ್ವರ್ ಅವರು.
ಅಲ್ರಿ ಅವ್ರನ್ನ.
ಅಲ್ಲ, ಮಾಹಿತಿ ಮುಖ್ಯಮಂತ್ರಿಗಳು ಮಾಹಿತಿ ತರಿಸ್ಕೊಂತಾರೆ, ತಾವು ಮಾತಾಡಿ.
ಏ, ಪ್ರತಿಪಕ್ಷ ನಾಯಕರು ಮಾತಾಡ್ತಾ ಸಿದ್ದರಾಮಯ್ಯನವರು ಹಾಗೆ ಕೇಳ್ತಿರ್ಲಿಲ್ವಾ?
ಅಯ್ಯೋ,
ಅಲ್ಲಲ್ಲ, ನಿನ್ನೆ ಕೇಳಿದಾರ,
ಮುಖ್ಯಮಂತ್ರಿಗಳಿಲ್ಲ ಅಂದ್ರೆ ಹೇಗ್ ಮಾತಾಡೋದು?
ಏನ್ ಸಿದ್ದರಾಮಯ್ಯನವ್ರು ಮಾತಾಡುವಾಗೆಲ್ಲ
ನಿನ್ನೆ ನಿನ್ನೆ ಎಲ್ಲವನ್ನು
ಈಗ ಅವ್ರ ಮೇಲೆ ಆಪಾದನೆ ಇರೋದು.
ಕೂತಿದ್ರ?
ಅಲ್ಲ, ನಿನ್ನೆ ಡಿಟೇಲ್ ಆಗಿ ಕುತ್ಕೊಂಡು ಕೇಳಿದಾರ
ಮಾತಾಡಿ ಮಾತಾಡಿ ಸ್ವಾಮಿ.
ಮುಖ್ಯಮಂತ್ರಿಗಳಾಗಿರೋರೆ ಗಮನಿಸದ ಕಾರಣ ಈ ಹಗರಣ ಆಗಿರುವಂತದ್ದು.
ನಿನ್ನೆ.
ಮುಖ್ಯಮಂತ್ರಿಗಳ ಮೇಲೇನೆ ನೇರ ಆಪಾದನೆ ಇರೋದು, ಆರ್ಥಿಕ ಇಲಾಖೆ ಮೇಲೆ ಇರೋದು ಆಪಾದನೆ.
ಅಲ್ಲಲ್ಲ, ಈಗ ಬರ್ತಾರ ಬರ್ತಾರೆ ಮುಖ್ಯಮಂತ್ರಿಗಳ ಮೇಲೆ.
ಹಾಗಾಗಿ ಅವ್ರು ಇರ್ಬೇಕು.
ಇಲ್ಲ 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 ಅಲ್ಲಲ್ಲ, ಮುಖ್ಯಮಂತ್ರಿಗಳ ಮೇಲೆ ನಿನ್ನೆ ಅಲ್ಲಲ್ಲ, ನಿನ್ನೆ ನಿನ್ನೆ ಏಳು ಗಂಟೆ ಆಗ್ಲಿ ಎಂಟು ಗಂಟೆ ಆಗ್ಲಿ ನಾನು ಇರ್ತೀನಿ, ಕುತ್ಕೊಂಡ್ ಮಾತಾಡಿ ಅಂತ ವಿರೋಧ ಪಕ್ಷದ ನಾಯಕರಿಗೆ ಹೇಳಿದ್ರು.
ಪ್ರತಿಪಕ್ಷದ ನಾಯಕರು ಮಾತಾಡ್ತಿರ್ಬೇಕಾರೆ ಇದೇನು ಈ ರೀತಿನ ಜವಾಬ್ದಾರಿ, ಟಿವಿ ಈ ರೀತಿನ ನಡ್ಕೊಳ್ಳೋದು? ಕರ್ಸಿ. ತಕ್ಷಣ ಬರಕ್ ಹೇಳಿ, ಸಭಾಧ್ಯಕ್ಷ ಬರಕ್ ಹೇಳಿ.
ವಿರೋಧ ಪಕ್ಷದ ನಾಯಕರಿಗೆ ಹೇಳಿದ್ರು, ಅವ್ರು ನಿನ್ನೆ ತಯಾರಿದ್ರು.
ಉಪಸಭಾಧ್ಯಕ್ಷರೇ, ಅವ್ರನ್ನ ಬರಕ್ ಹೇಳಿ.
ಈಗ ಬರ್ತಾರೆ, ಈಗ ಈಗ ಬರ್ತಾ ಇದ್ದಾರೆ, ಬರ್ತಾರೆ ಬರ್ತಾರೆ.
ಏನ್ ಪುರ್ಸೊತ್ತಿಲ್ವಾ? ಸದನ ನಡೀತಿರೋದು, ಸದನ ನಡೀತಿರೋದು, ಅವ್ರಿಗೇನ್ ಪುರ್ಸೊತ್ತಿಲ್ವಾ?
ನೀವು ಪ್ರಾರಂಭ ಮಾಡ್ರಿ, ಪ್ರಾರಂಭ ಮಾಡ್ರಿ.
ಏ, ಪ್ರಾರಂಭ ಮಾಡ್ಲಿಕ್ಕೆ ಕಳ್ಸಿ ಅವ್ರನ್ನ.
ವಿರೋಧ ಪಕ್ಷದ ನಾಯಕರೇ, ನೀವು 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 ಪ್ರಾರಂಭ ಮಾಡ್ರಿ, ಬರ್ತಾರೆ.
ಅವ್ರ ಹೆಂಗ್ ಪ್ರಾರಂಭ ಮಾಡಕ್ಕಾಗತ್ತೆ? ಅವ್ರಾಯ್ತ್ರಿ, ಅವ್ರನ್ನ
ಇಲ್ಲ, ಪ್ರಾರಂಭ ಮಾಡ್ರಿ, ಪ್ರಾರಂಭ ಮಾಡ್ರಿ.
ಮಾಡ್ತಾರೆ.
ಟೈಮ್ ವೇಸ್ಟ್ ಯಾಕೆ ಮಾಡ್ತೀರಿ?
ಅವ್ರು ಅವ್ರು ಬರ್ಲಿ, ಬರ್ಲಿ, ಅವರು ಬರ್ಲಿ ಅವರು ನೋಡಿ, ಬರ್ಬೇಕು.
ಪ್ರಾರಂಭ ಮಾಡ್ರಿ. ಅಲ್ಲಲ್ಲ, ಪ್ರಾರಂಭ ಮಾಡ್ರಿ, ಮಾತಾಡ್ತಾರೆ, ಬರ್ತಾರೆ, ಅವರಿಗೆಲ್ಲ ಮಾಹಿತಿ ಕೊಡ್ತಾರೆ, ಏನ್ ಮಾತಾಡಿದಾರೆ ಅಂತ ಎಲ್ಲ ಮಾಹಿತಿಯನ್ನ ಅವ್ರಿಗೆ ಕೊಡಿಸ್ತಾರೆ.
ನೋಡಿ, ಬರ್ಬೇಕು. ಬರ್ಬೇಕು, ಅಡ್ಜನ್ ಮಾಡಿ, ಅಡ್ಜನ್ ಮಾಡಿ, ಪರವಾಗಿಲ್ಲ.
ನೀವು ಪ್ರಾರಂಭ ಮಾಡ್ರಿ. ವಿರೋಧ ಪಕ್ಷದ ನಾಯಕರೇ, ಪ್ರಾರಂಭ ಮಾಡ್ರಿ, ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಿ?
ನೋಡಿ ಉಪಸಭಾಧ್ಯಕ್ಷರೇ, ಏನ್ ಪ್ರತಿಪಕ್ಷ ನಾಯಕರಿಗೆ ಸುಮ್ಮನೆ ಮಾತಾಡ್ತಾರ?
ಈಗ ಮುಕ್ಕಾಲ್ ತಾಸ್ನಾಗ ಮಾತಾಡಿ ನಾನು ಮುಗಿಸ್ತೀನಿ ಅಂತ ಅವ್ರು ಹೇಳಿದ್ರು. ನೀವೇ ಅರ್ಧ ನೀವೇ ಅರ್ಧ ಟೈಮ್ ಹಾಳು ಮಾಡ್ಬಿಡ್ತೀರಿ.
ಸರ್ಕಾರದ ಜವಾಬ್ದಾರಿ ಇರ್ಬೇಕು. ಈ ರೀತಿ ನಡ್ಕೊಂಡಿರುವಂತ ಒಂದು ಸರ್ಕಾರ, ಹಗಲು ದರೋಡೆ ಮಾಡಿರುವಂತ ಈ ಸರ್ಕಾರ, ಹಗಲು ದರೋಡೆ ಮಾಡಿದ್ದಾರೆ.
ನೀವು ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ, ಕೂತ್ಕೊಳ್ರಿ, ಮಾತಾಡ್ತಾರೆ. ಅಲ್ರಿ, ಕೂತ್ಕೊಳ್ರಿ ನೀವು.
ಯಾಕ್ ಕೂತ್ಕೊಳ್ಳೋದು?
ಅಲ್ಲ, ನೀವು ಕೂತ್ಕೊಳ್ರಿ.
ನೀವು ಅಪಮಾನ ನಿಮ್ಗೆ ಅಧಿಕಾರ ಇದೆ, ಕಲೀರಿ.
ಅಲ್ಲ, ನೀವು ಕೂತ್ಕೊಳ್ರಿ. ನೀವು ಕರೆಕ್ಟ್ ಸುಮ್ಮನೆ ಬರಕ್ಕಾಗಲ್ಲ, ಕೂತ್ಕೊಳ್ರಿ ನೀವು.
ಯಾಕೆ
ನೀವು ನೀವು ಕೂತ್ಕೊಳ್ರಿ, ಮಾತಾಡಕ್ ಬಿಡ್ರಿ ಅವ್ರಿಗೆ, ಕೂತ್ಕೊಳ್ರಿ ನೀವು.
ಯಾಕೆ ಬರಕ್ಕಾಗಲ್ಲ? ಇದು ಸದನ, ಸದನದ ಗೌರವ ಕಾಪಾಡೋದು ನಿಮ್ ಕರ್ತವ್ಯ.
ಅಲ್ಲ ನೋಡಿ, ಕೂತ್ಕೊಳ್ರಿ, ಅವ್ರು ಮಾತಾಡತ್ತಾರ ಬಿಡ್ರಿ, ಮಾತಾಡ್ರಿ.
ನಿಮ್ ಕರ್ತವ್ಯ ಇದು.
ಗೌರವ ಕೊಡೋದ್
ನಮ್ ರಕ್ಷಣೆ ಬರೋ ನಿಮ್ ಕರ್ತವ್ಯ
ಬರ್ತಾರೆ ಬರ್ತಾರೆ.
ನಾರಾಯಣ,
ಇಲ್ಲ.
ಏನ್ ಅಲ್ಲ ಮಾತ್
ಎಲ್ಲಿ
ಪೀಠಕ್ಕೆ ಗೌರವ ಕೊಡೋದನ್ನ ಕಲೀರಿ.
ನೋಡ್ರಿ, ನೀವು ಕೂತ್ಕೊಳ್ರಿ ದಯವಿಟ್ಟು. ಎಲ್ಲ ಸೀನಿಯರ್ ಮೆಂಬರ್ಸ್ ನೀವೆಲ್ಲ ಹೆಂಗ್ ಮಾಡಬಾರ್ದು, ಕೂತ್ಕೊಳ್ರಿ
ಬರ್ಬೇಕು ಅವರು. ಸದನದ ಗೌರವ ಕಾಪಾಡಿ.
ಪೀಠನ ಈ ರೀತಿಯಾಗಿ ನಡೆಸ್ಕೊಳ್ಳೋದ?
ನೀವು. ಅಲ್ಲಲ್ಲ ಅಲ್ಲಲ್ಲ, ಅವರು ಮುಖ್ಯಮಂತ್ರಿಗಳು
ನೀವೇ ಗೌರವ ಕಾಪಾಡಕ್ಕಾಗಲ್ಲ, ಇನ್ಯಾರು ಕಾಪಾಡೋದು?
ಪೀಠಕ್ಕೆ ಗೌರವ ಕೊಡ್ರಿ ಮೊದಲು.
ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಎಲ್ಲ ರೆಡಿ ಮಾಡ್ಕೊಂಡ್ ಬರ್ತಾರೆ, ಕೂತ್ಕೊಳ್ರಿ ನೀವು. ಅಲ್ಲ, ಅಷ್ಟೊತ್ತಿಗೆ ಅವ್ರು ಮುಕ್ಕಾಲ್ ತಾಸು ಟೈಮ್ ಕೇಳಿದ್ರು ನೀವು ಹದಿನೈದು ನಿಮಿಷ ಇದ್ರಾಗ ವೇಸ್ಟ್ ಮಾಡ್ತೀರಿ.
ಸಿದ್ದರಾಮಯ್ಯ ಎಲ್ಲಾ ಅಸೆಂಬ್ಲಿ ಅಟೆಂಡ್ ಆಗ್ತಾರೆ, ಮೋದಿ ಅಟೆಂಡ್ ಆಗೋದಿಲ್ಲ ಪಾರ್ಲಿಮೆಂಟ್ಗೆ. ಅಲ್ಲ, ಸಿದ್ದರಾಮಯ್ಯ ಎಲ್ಲ ಅಸೆಂಬ್ಲಿ ಅಟೆಂಡ್ ಆಗ್ತಾರೆ.
ಅಧ್ಯಕ್ಷರೇ, ಇವ್ ಮಾಡಬಾರ್ದು ಲೂಟಿ ಮಾಡೋದಕ್ಕೆ ಜನ ನಮ್ಮಲ್ಲಿ ಕುಡ್ಸಿರೋದು.
ಮಾನ್ ಪ್ರಧಾನಮಂತ್ರಿಗಳು ಯಾವ ಅಸೆಂಬ್ಲಿಗೂ ಅಟೆಂಡ್ ಆಗಿಲ್ಲ,
ಅಲ್ಲ,
ಲೂಟಿ ಲೂಟಿ ಮಾಡೋದಕ್ಕೆ ಜನ ನಮ್ಮಲ್ಲಿ
ಮಾತಾಡಿಲ್ಲ.
ಪರವಾಗಿದ್ದಾರೆ, ನೀವು ಬಹಳ ಗೊತ್ತಿದೆ.
ಕುಡ್ಸಿರೋದು ಜನ. ನಿನ್ನಿಂದಾನೇ ನೀನ್
ಹೇಳುವಾಗ ಹೇಳ್ತೀವಿ ತಗೊಳ್ಳಿ.
ವಿರೋಧ ಪಕ್ಷದ ನಾಯಕರೇ,
ಮಾಡಬಾರ್ದು ಮಾಡೋದಕ್ಕೆ ನಾವ್ ಇಲ್ಲಿ
ಉತ್ತರ ಕೊಡೋದು ಕೊಡ್ತೀವಿ
ನೀವು ನೀವು
ಕುಡ್ಸಿರೋದು.
ಅಧ್ಯಕ್ಷರೇ.
ಮಾತಾಡಿ, ನೀವು ಕೂತ್ಕೊಳ್ತೀರಿ, ದಯಮಾಡಿ ಕೂತ್ಕೊಳ್ರಿ.
ಅದಕ್ಕೆ
ಮಾಡಬಾರ್ದು ಮಾಡಿ ಲೂಟಿ ಮಾಡೋದಕ್ಕೆ ಎಲ್ಲ ಅಶ್ವತ್ಥ ಪಿತಾಮಹ.
ಅವ್ರು ಮಾತಾಡಕ್ ಅವಕಾಶ ಕೊಡ್ರಿ, ಅವ್ರು ಮಾತಾಡಕತ್ತಾರೆ. ನೀವ್ ಏನೇ ಇದ್ರು ಆಮೇಲೆ ಕೇಳ್ರಿ.
ಅದಕ್ಕೆ ಜನ ನಮ್ಮನ್ನ ಇಲ್ಲಿ ಕುಣ್ಸಿದ್ದಾರೆ.
ಅದ್ ಯಾವ್ದು ಅಂತ ಹೇಳಿ ಗುರುಗಳೇ, ಅದ್ ಯಾವ್ದು ಅಂತ ಹೇಳಿ.
ತಿಳ್ಕೊ. ಎಲ್ಲ ಎಲ್ಲ ಮತದಾರ ತೀರ್ಪು ಕೊಟ್ಟವ್ನೆ,
ಮಾನ್ಯ ಅಧ್ಯಕ್ಷರೇ,
ನಿಮಗೆ ನಮಗೆ
ಮತದಾರ ತೀರ್ಪು ಕೊಟ್ಟವ್ನೆ.
ಅಧ್ಯಕ್ಷ ಮಾತಾಡಿ.
ಇವರಿದ್ರು ಉಪಮುಖ್ಯಮಂತ್ರಿಗಳು, ಇವರ
ಅಧ್ಯಕ್ಷ
ನಿಮ್ಮ ಕೇಳ್ತಾರೆ,
ಸರ್ಕಾರ,
ಅಧ್ಯಕ್ಷ
ಪಿತಾಮಹ.
ಇವರ ಮಂತ್ರಿ ಮಂಡಲ ಭ್ರಷ್ಟಾಚಾರ
ಅವ್ರಿಗೆ ಅವಕಾಶ ಕೊಡ್ರಿ, ಅವ್ರಿಗೆ ಮಾತಾಡಕ್ ಅವಕಾಶ ಕೊಟ್ಟಿದ್ದಾರೆ.
ಅಶೋಕ್ ಅಶೋಕ್ ಒಂದ್ ನಿಮಿಷ ಒಂದ್ ನಿಮಿಷ ಹಂಗಾಗಲ್ಲ, ನೀವು ಹೆಸರು ಬಳಸ್ಕೊಂಡಿದ್ದಾರೆ ಅವ್ರು.
ಏನ್ ಈ ರೀತಿ ಅಶಿಸ್ತನ್ನ ನೀವು ಮಾಡಬಾರ್ದು.
ಒಂದೇ ಒಂದು ಬೆರಳು ತೋರಿಸಿ, ಒಂದೇ ಒಂದು ಬರೀ ಇವ್ರದ್ದು ಮೇಲಿಂದ
ಕುತ್ಕೊಳ್ರಿ
ಅಲ್ಲ
ಕೆಳವರೆಗೂ ಬರೀ ಹಗರಣ
ಕುತ್ಕೊಳ್ರಿ ನೀವು.
ಅಧ್ಯಕ್ಷ,
ದಲಿತರ ಪರವಾಗಿ ನಿಮ್ಗೆ ಮೊಸಳೆ ಕಣ್ಣೀರು ಅನ್ನೋದು
ಹಗರಣ ಹಗರಣ ಹಗರಣ.
ದಯಮಾಡಿ ಕುತ್ಕೊಳ್ರಿ.
ಗೊತ್ತಿದೆ ದೇಶಕ್ಕೆ.
ಎಲ್ಲರೂ
ನೀವು
ಇಲ್ಲಿ ಲೂಟಿ ಹೊಡೆಯಕ್
ಅವ್ರಿನ್ನು
ನಿಮ್ಮ ದಲಿತರ
ಬಂದಿರೋರು,
ಪ್ರಾರಂಭ ಮಾಡಿಲ್ಲ
ಪರವಾದಂತ ನಿಲುವು ಏನು ಅಂತ ಗೊತ್ತಿದೆ.
ಲೂಟಿ ಇರೋರು,
ಸರ್,
ಎಲೆಕ್ಟ್ರಲ್ ಬಾಂಡ್ ಏನಾಯ್ತು?
ಈ ಲೂಟಿಗೋದ್ರು
ಪ್ರಾರಂಭ ಮಾಡಿಲ್ಲ.
ನೀವು ಎಲೆಕ್ಟ್ರಲ್ ಬಾಂಡ್,
ಮೊಸಳೆ ಕಣ್ಣೀರು.
ಲೂಟಿ ಬಗ್ಗೆ ಮಾತಾಡೋದು.
ದಯಮಾಡಿ ದಯಮಾಡಿ ಮೊಸಳೆ ಕಣ್ಣೀರು ನಿಮ್ದು ದಲಿತರ ಪರವಾಗಿ.
ಎಲೆಕ್ಟ್ರಲ್ ಸಾವಿರಾರು ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ ಯಾರ ತಗೊಂಡಿದ್ದೀರಾ?
ಅಲ್ಲ ಅಲ್ಲ, ನೀವು
ನಿಮ್ಮ ಹೆಸರು
ಅವ್ರನ್ನ ಲೂಟಿ ಮಾಡಿರೋ
ಪ್ರಾರಂಭ ಮಾಡ್ಲಿ.
ಬಳಸ್ಕೊಂಡಿದ್ದಾನೆ ಬಿಡ ಬೇಡ ಆಗಿರು.
ಎಲೆಕ್ಟ್ರಲ್ ಬಾಂಡ್ ಯಾರ ತಗೊಂಡಿದ್ದೀರಾ? ಅವ್ರು ಯಾವ ಲಾಟ್ರಿ ಮಾಡೋ
ಸನ್ಮಾನ್ಯ ಸನ್ಮಾನ್ಯ
ನೀವು ನೀವು
ಲಾಟ್ರಿ
ಸನ್ಮಾನ್ಯ
ಕುತ್ಕೊಳ್ರಿ,
ಮಾಡೋದನ್ನ ನಾವು ಕಬ್ಜೆ ಮಾಡಿದೀರಾ?
ಉಪಾಧ್ಯಕ್ಷರೇ,
ಮಾತಾಡ್ತಾರೆ.
ಲೂಟಿ ಮಾಡೋರು ನೀವು.
ಸನ್ಮಾನ್ಯ ಉಪಾಧ್ಯಕ್ಷರೇ,
ಉತ್ತರ ಈಗನ ಕೊಡ್ತಾ ಇಲ್ಲ.
ನನ್ನ ಹೆಸರು ಬಳಕೆ ಮಾಡಿದ್ದಾರೆ,
ಸನ್ಮಾನ್ಯ ಉಪಾಧ್ಯಕ್ಷರೇ,
ಉತ್ತರ ಆಮೇಲೆ ಕೊಡ್ತಾರೆ.
ಯಾವ್ದು
ಸನ್ಮಾನ್ಯ ಉಪಾಧ್ಯಕ್ಷರೇ, ಸನ್ಮಾನ್ಯ
ಮುಗಿದ್ಮೇಲೆ ಕೊಡ್ರಿ. ನೀವೆಲ್ಲ ಸೀನಿಯರ್
ಅಲ್ಲ
ಉಪಾಧ್ಯಕ್ಷರೇ,
ಮೆಂಬರ್ಸ್ ಯಾವತ್ತೂ ಮಾಡಬಾರ್ದು.
ಉಪಾಧ್ಯಕ್ಷರೇ, ನನ್ನ ಹೆಸರು ಬಳಕೆ ಮಾಡಿದ್ದಾರೆ, ನನ್ನ ಮೇಲೆ ಆಪಾದನೆ ಮಾಡಿದ್ದಾರೆ, ಅದ್ ಯಾವ್ದು ಅಂತ ಹೇಳ್ಬೇಕು ಅವರು.
ಸರ್ಕಾರ ಮುಖ್ಯಮಂತ್ರಿಗಳು ಎಲ್ಲ ಪಾಯಿಂಟ್ ಮಾಡ್ರಿ, ಕುತ್ಕೊಳ್ರಿ.
ಅಧ್ಯಕ್ಷ
ನೀವ್ ಹೇಳೋ ಟೈಮ್ನಾಗ ಏನ್ ಹೇಳ್ತೀರಿ ಎಲ್ಲ ಹೇಳ್ರಿ.
ಅಲ್ಲ, ಅವ್ರು
ಒಂದ್ ನಿಮಿಷ.
ದಲಿತರ ಹಣವನ್ನು
ಹೇಳಿದೀಗ
ಎಲ್ಲ ಹೇಳ್ರಿ,
ಲೂಟಿ ಮಾಡಿದ ಸರ್ಕಾರಕ್ಕೆ
ನನ್ನ ಹೆಸರು ಹೇಳಿ ಆಪಾದನೆ ಮಾಡಿದ್ದಾರೆ.
ಕುತ್ಕೊಂಡು ಅವ್ರಿಗೆ ಅವಕಾಶ ಕೊಡ್ರಿ ಮಾತಾಡಕ್ಕ.
ಉಪಮುಖ್ಯಮಂತ್ರಿಗಳ ನನ್ನ ಹೆಸರು ಹೇಳಿ ಆಪಾದನೆ ಮಾಡಿದ್ದಾರೆ. ಹಿಟ್ ಅಂಡ್ ರನ್, ಅವ್ರು ಯಾರಿಗೂ ಹೇಳ್ತಿದ್ರು ಹಿಟ್ ಅಂಡ್ ರನ್, ಇವ್ರು ಹಿಟ್ ಅಂಡ್ ರನ್, ಇವ್ರು ಹಿಟ್ ಅಂಡ್ ರನ್
ಅಲ್ಲ, ಅವ್ರ ಬಗ್ಗೆ ಯಾಕೆ ಮಾತಾಡ್ತೀರಿ?
ಸರ್ ಹಂಗಲ್ಲ
ಕೇಸು
ನಿಮಗೆ
ಸರ್ ಅಧ್ಯಕ್ಷ
ಹೇಳ್ಬೇಕು.
ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
ಆಪಾದನೆ ಮಾಡಿದ್ದಾರೆ ಈಗ
ಈಗ ನಿಮಗ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಸುಮ್ಮನೆ ಯಾಕೆ
ಹೇಳಿ ಅದೇನು ಅಂತ ಹೇಳ್ಬೇಕು. ಮಾಡ್ಬಾರ್ದು ಮಾಡಿದ್ದೀನಿ ಅಂತ,
ತೆಗಿತೀವಿ ತಾವೇ, ಮಾತಾಡ್ತೀವಿ ತಗೊಳ್ಳಿ.
ಮಾತಾಡ್ ಕೂತ್ಕೊಳ್ರಿ.
ಈಗ ಮಾತಾಡ್ತೀವಿ.
ಮಾಡ್ಬಾರ್ದು ಮಾಡೋಂಥದ್ದು ಏನ್ ಮಾಡಿದ್ದೀನಿ ಅಂತ ಹೇಳ್ಬೇಕು ಅವರು.
ಅಲ್ಲ ಅಲ್ಲ ಅಲ್ಲ,
ಮಾಡಬಾರ್ದು ಮಾಡೋದು.
ಅಶ್ವಥ್ ನಾರಾಯಣ ಅವರೇ,
ಸನ್ಮಾನ್ಯ
ಮಾತಾಡಿ
ಎಲೆಕ್ಟ್ರಲ್ ಬಾಂಡ್
ಉಪಾಧ್ಯಕ್ಷರೇ,
ಹೇಳಿ
ಮಾತಾಡ್ಕೊಂತ ಹೋದ್ರೆ
ಸುಪ್ರೀಂ
ಸನ್ಮಾನ್ಯ ಉಪಾಧ್ಯಕ್ಷರೇ,
ಸರಿಯಲ್ಲ.
ಹೇಳಿ.
ಕೇಂದ್ರ ಸರ್ಕಾರಕ್ಕೆ.
ನೀವು
ಸನ್ಮಾನ್ಯ ಉಪಾಧ್ಯಕ್ಷರೇ,
ಅದಕ್ಕೆ ಕೇಳ್ಬೇಕು ಅಂತ ಬಯಸ್ತಾ ಇದ್ದೀವಿ, ಕೇಳ್ಬೇಕು ಅಂತ ಬಯಸ್ತಾ ಇದೀವಿ.
ಕೂತ್ಕೊಳ್ರಿ, ಎಲ್ಲರೂ ಕೂತ್ಕೊಳ್ರಿ, ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ರಿ.
ಅಶ್ವಥ್ ಒಂದ್ ನಿಮಿಷ,
ಸನ್ಮಾನ್ಯ
ನಿಮ್ಮಾಗೆ ಓಡೋಗಲ್ಲ,
ಈಗ ಒಂದ್ ನಿಮಿಷ ಕೊಡಿ ಸರ್,
ಅಲ್ಲ
ಇಲ್ಲೇ ಇದ್ದು ಅದೇನು ಅಂತ
ಒಂದ್ ನಿಮಿಷ ಸರಿ ಮಾಡ್ತಾರಲ್ಲ.
ಅಲ್ಲ, ನಾವು
ಎದುರ್ಸೋ.
ಓ, ನಾವು ನಾವೇ ನೋಡಿ ಹೋಗ್ತೀವ?
ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ ನಿಮಗೆ.
ಏನ್
ನಾವು ಇಲ್ಲೇ
ಕಾಂಗ್ರೆಸ್ ಬಂದು
ಮಾಡಿದೀವಿ?
ಇರ್ತೀವಿ, ನಾವು ಇಲ್ಲೇ
ಕಸ ಗುಡ್ಸ್ ಮಾಡ್ತಾರಲ್ಲ, ಒಂದ್ ಸೀಟ್
ಹೌದು,
ಇರ್ತೀವಿ.
ಬರಕ್ಕಾಗಿಲ್ಲ ನಿನ್ ಕೈಲಿ, ಒಂದ್ ಸೀಟ್
ಗುಡ್ಸ್ಬಿಟ್ಟಿದೀವಲ್ಲ ಈಗ,
ಹಾ ನೋಡಿ, ಓಡಿ
ಬರಕ್ಕಾಗಿಲ್ಲ ನಿನ್ ಕೈಲಿ,
ಗುಡ್ಸಿದ್ವಲ್ಲ ಈಗ,
ಹೋಗೋರು ನೀವು,
ಒಂದ್ ಸೀಟ್ ಬರಕ್ಕಾಗಿಲ್ಲ ನಿನ್ ಕೈಲಿ.
ಗೆದ್ವಲ್ಲ ಎಂ ಪಿ ಎಲೆಕ್ಷನ್
ಓಡಿ ಹೋಗೋರು ನೀವು, ನಾವು ಇಲ್ಲೇ ಇರ್ತೀವಿ.
ಮಾನ್ಯ ಅಧ್ಯಕ್ಷ,
ಗೆದ್ವಲ್ಲ.
ಗೆದ್ದೆ
ಇನ್ನೊಂದು
ತಾವು ತಾವು
ಅಲ್ಲ,
ಮೀಸೆ
ಕುತ್ಕೊಳ್ರಿ,
ಈ ತರ ಇಲ್ಲ ಅಂದ್ರೆ
ಮಣ್ಣಾಗಿರೋ,
ನೀವು ನೀವು
ಯಾವ್ದು ಗೆದ್ದಿಲ್ಲ ನಡಿ.
ಮೀಸೆ ಮಣ್ಣಾಗಿರೋ, ಇನ್ನ
ಕುತ್ಕೊಳ್ರಿ.
ಡಿ ಸಿ ಎಂ ಆಗಿದಾಗ ಇಷ್ಟು ರೋಷ
ಮಣ್ಣಾಗಿಲ್ಲ ಅಂದ್ರೆ ಹೆಂಗೆ
ಅಲ್ಲ, ನೀವು ಎಲ್ಲರೂ ಕುತ್ಕೊಳ್ರಿ.
ಇರ್ಲಿಲ್ಲಲ್ಲ, ಡಿ ಸಿ ಎಂ ಆಗಿದಾಗ ಇಷ್ಟು ರೋಷ ಇರಲಿಲ್ಲ.
ನೋಡ್ರಿ.
ಈಗ ಅಶೋಕ್
ಅಲ್ಲ, ನೀವು
ಉಪಸಭಾಧ್ಯಕ್ಷರೇ, ಅವ್ರ
ಅವ್ರನ್ನ ಸ್ವಲ್ಪ
ಮಾತಾಡಿದ್ರೆ ಅವ್ರು
ಆಪಾದನೆ ಮಾಡಿದ್ದಾರೆ,
ತೆಗಿಬೇಕು.
ಮಾತಾಡ್ತಾರ, ನೀವು ಕುತ್ಕೊಳ್ರಿ.
ಅಶೋಕ್ ಅವ್ರನ್ನ ತೆಗಿಬೇಕು ರೋಷ.
ಅವ್ರ ಆಪಾದನೆ ಮಾಡಿದ್ದಾರೆ,
ಅಶ್ವಥ್ ಒಂದ್ ನಿಮಿಷ
ಹಾ,
ಆಪಾದನೆ ಮಾಡಿದ್ದಾರೆ.
ಕೊಡುದ್ರು.
ಕ್ಷಮೆನಾರ ಕೇಳ್ಬೇಕು, ಕ್ಷಮೆ ಕೇಳ್ಬೇಕು,
ಅಲ್ಲ ಅಲ್ಲ ಅಲ್ಲ,
ಆ.
ಕಟ್ಟಿಂದ ತೆಗೆದಾಕ್ಬೇಕು,
ಏ
ನಾವು ರೆಡಿ ಅದಕ್ಕೆ.
ಕ್ಷಮೆನೂ ಕೇಳ್ಬೇಕು.
ಲೂಟಿ ಕೋರನ ಪಿತಾಮಹ ನೀನು.
ಏ ಅಧ್ಯಕ್ಷ, ಅಧ್ಯಕ್ಷ, ಮಾತಾಡಕ್ಕಾಗತ್ತಾ?
ಅಯ್ಯೋ ಹೇಗೆ ಅಂತ ಹೇಳ್ಬೇಕು.
ಈ ರೀತಿ ಮಾತಾಡಬಾರ್ದು.
ಈಗ ಮಾತಾಡ
ಇವ್ರ ಇವ್ರ ಅವ್ರ ಅಪ್ಪ, ಪಿತಾಮಹರ ಅಪ್ಪ ಇವ್ರು ಅಂತಾರೆ.
ಆಯ್ತು, ಅದೇನ್ ಹೇಳಿ, ತನಿಖೆ ಆಗ್ಲಿ, ತನಿಖೆ
ನಾವು ಪಿತಾಮಹರ ಅಪ್ಪ ಇವ್ರು.
ಅಧ್ಯಕ್ಷ
ತ- ತನಿಖೆ ಬಹಿರಂಗ ಆಗ್ಲಿ, ತನಿಖೆ ಮಾಡಿಸಿ ನೀವು.
ಏನ್ ಸರ್ ಅವ್ರು ಆಗಲ್ಲ ಸರ್, ಏನ್ ಮಾತಾಡಕ್ಕಾಗತ್ತೆ? ಖುಷಿ ಬಂದಂಗ ಮಾತಾಡಕ್ಕಾಗತ್ತೆ?
ಖುಷಿ ಬಂದಂಗೆ
ಹಾಗೆಲ್ಲ
ಹಾ, ನಿಮ್ದು ಮುಚ್ಕೊಳ್ಳಿಕ್ಕೆ ಈ ರೀತಿ ಮಾಡ್ತೀರಾ? ಹಾ, ನಿಮ್ದು ಮುಚ್ಕೊಳ್ಳಿಕ್ಕೆ ಇನ್ನೊಬ್ರ ಮೇಲೆ ಹಾಕ್ತೀರಾ?
ಇದೇನು ಇದೇನು ಸದನ ಈ ರೀತಿನೇ ನಡೆಸೋದು ಅಲ್ಲ, ಈ
ಅದನ್ನ ಕಡತದಿಂದ ತೆಗೆದು ಹಾಕ್ಸ್ಬೇಕು.
ದಯವಿಟ್ಟು
ರೀತಿನೇ ನಡೆಸೋದು,
ಸರ್, ಮಾನ್ಯ ಅಧ್ಯಕ್ಷರೇ,
ಉಪಮುಖ್ಯಮಂತ್ರಿಗಳು
ಈ ರೀತಿನ ಸದನ ನಡೆಸೋದು?
ಅದೇನ್ ಮಾಡಿದಾರೆ ದಯವಿಟ್ಟು ಹೇಳಿ ನೇರವಾಗಿ.
ಅದ್- ಅದನ್ನ ಕಡತದಿಂದ ತೆಗೆದು
ಅಲ್ಲ, ಕೋವಿಡ್ ಅಲ್ಲಿ
ಹೇಳ್ತೀನಿ, ನಿಮ್ ಬಿಡ್ಬೇಕಲ್ಲ ನೀವು ಮಾತಾಡಕ್ಕೆ.
ಆಯ್ತು.
ಕೋವಿಡ್ ಅಲ್ಲಿ ಲೂಟಿ ಮಾಡ್ತಾರೆ ಯಾರಪ್ಪ?
ನೀವು
ಮಾಡಿದ್ರೆ ನೀವು
ಸನ್ಮಾನ್ಯ ಅಧ್ಯಕ್ಷರೇ,
ಕೋವಿಡ್ ಅಲ್ಲಿ ಲೂಟಿ ಮಾಡಿದ್ರೆ ಯಾರು?
ಅಶೋಕ್, ಅಶೋಕ್, ಒಂದ್ ನಿಮಿಷ, ಅಶೋಕ್, ಅಶೋಕ್,
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ರಿ, ಸುಮ್ಮನೆ ಕಾರಣ ಇಲ್ದ ಏನಾರ ಏನಾರ
ಕೋವಿಡ್ ಲೂಟಿ ಮಾಡಿದ್ರೆ ಯಾರು ಕೋವಿಡ್ ಅಲ್ಲಿ?
ಸರ್,
ಕಾರಣ
ಒಬ್ರಿಗೊಬ್ರು
ದಲಿತರ ಲೂಟಿ ಮಾಡ್ತಾರೆ,
ನಾವೇನ್ ಕಾರಣ ಇಲ್ಲ ಸದನದ ಗೌರವ ಕಾಪಾಡಕ್ಕೆ ನಾವು
ರಿಲೆವೆಂಟ್ ಇದೆ.
ಕೋವಿಡ್ ಅಲ್ಲಿ ಲೂಟಿ ಮಾಡಿದ್ರೆ ನೀವೇ ಅಲ್ವಾ?
ಕೇಳಿದ್ವಿ. ಸಭಾಧ್ಯಕ್ಷರೇ,
ಬಹಿರಂಗ ಪಡಿಸಿ.
ನೋಟಿಸ್ ಕೊಡ್ಬೇಕು, ನೋಟಿಸ್ ನಿಂಗೆ.
ಸದನದ ಗೌರವವನ್ನು ಕಾಪಾಡ್ಲಿಕ್ಕೆ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಅಶೋಕ್,
ನಾವೇನಾರು ತಪ್ಪು ಮಾತಾಡಿದೀವ?
ಸಭಾಧ್ಯಕ್ಷ ಸಂದೇಶ
ಕೋವಿಡ್ ಅಲ್ಲಿ ಲೂಟಿ ಮಾಡಿದ್ರೆ ನೀವೇ ಅಲ್ವಾ?
ನಾವೇನಾರು ತಪ್ಪು ಮಾಡಿದ್ದೀವ?
ಒಬ್ಬ ಹಿರಿಯ ಸದಸ್ಯರ ಬಗ್ಗೆ ಮಾತಾಡ್ತಕ್ಕಂಥ ತಪ್ಪು.
ನಾವು ತಪ್ಪು ಮಾತಾಡಿರೋದು ಅವರು. ನಾವು ಕೂತ್ಕೊಳ್ತೀವಿ.
ಅಧ್ಯಕ್ಷರೇ,
ಈಗ ತಪ್ಪನ್ನು ಮಾಡಿದ್ದಾರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಶೋಕ್ ಒಂದು ನಿಮಿಷ ಕೂತು. ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದೇ ಅಧ್ಯಕ್ಷರೇ, ಮಾನ್ಯ ಉಪಮುಖ್ಯಮಂತ್ರಿಗಳು ಸರ್, ಮಾನ್ಯ
ವಿತ್ ರೆಕಾರ್ಡ್ ಮಾತಾಡ್ಬೇಕು ಸಭಾಧ್ಯಕ್ಷರೇ.
ಏ ಮುಖ್ಯಮಂತ್ರಿ ಕೂತಿರ್ಲಿಲ್ವಾ ಇಷ್ಟೊತ್ತು?
ಉಪಮುಖ್ಯಮಂತ್ರಿಗಳು,
ಅಧ್ಯಕ್ಷರೇ,
ಮಾನ್ಯ
ನಾವೇನ್ ಕೂತಿಲ್ವಾ ಇಲ್ಲಿ?
ಎಲ್ ಕೂತಿರು, ಎಲ್ ಕೂತಿರು?
ಉಪಮುಖ್ಯಮಂತ್ರಿಗಳು, ಮಾನ್ಯ ಅಧ್ಯಕ್ಷರೇ, ಕೇಳಿದ್ರೆ ಒಂದು ನಿಮಿಷ ಕೇಳಿದ್ರೆ
ನಾವೇನ್ ಕೂತಿಲ್ವಾ ನಾವು?
ಪೂರ್ತಿ
ಸರ್,
ಆ ಅದ್ ಹೆಂಗೆ
ಮಾತಾಡೋರ್ಗು ಇರ್ಬೇಕು,
ಆಯ್ತಲ್ಲ ಈಗ
ಚೀಫ್ ಮಿನಿಸ್ಟರ್ ಮೇಲೆ ಆಗ್ತಾ ಇದೆಯಾ ನೀನು?
ಪೂರ್ತಿ ಮಾತಾಡ್ಬೇಕು.
ಮಾನ್ಯ ಅಧ್ಯಕ್ಷರೇ, ನೀವು ರೂಲ್ಸ್ ಪ್ರಕಾರ ನಡೆಸಿ ಸರ್ ಸದನನ.
ಈಗ
ಅಲ್ಲ
ಸರ್, ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ,
ಈಗ
ಪಿ ಎಸ್ ಹಗರಣ ಮಾಡಿದ್ರು ಇವ್ರೆ.
ಸರ್, ಅವರು ನೀವು ಇವ್ರ ಹೆಸರನ್ನ ಹೆಂಗ್ ಬಳಕೆ ಮಾಡ್ಕೊಂಡ್ರು?
ಯಾರ್ದು ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಏ ಅವ್ರ ಹೆಂಗ್ರಿ ಚೀಫ್ ಮಿನಿಸ್ಟರ್ ಮೇಲೆ ಹೇಳ್ತಾರೆ?
ಅಂದ್ರೆ ನೀವು ಇಷ್ಟ ಬೇಕಾದ್ರೆ ನೋಟಿಸ್ ಕೊಡ್ಬೇಕಿತ್ತು.
How can I chief minister?
ಅವ್ರ
ನೀವು ಸೀನಿಯರ್ ಮೆಂಬರ್, ಹೆಂಗೆ ನೀವು ನೋಟಿಸ್ ವಿತೌಟ್ ನೋಟಿಸ್ ಹೆಂಗೆ ಹೆಸರು
ಆಯ್ತು, ಒಬ್ರು ಮಾತಾಡಿ.
How can allow the chief minister?
ಹೆಸರು ಹೆಂಗೆ
ಅವ್ರ
How
ಪ್ರಸ್ತಾಪ ಮಾಡ್ತೀರಿ
ಫೈನಾನ್ಸ್ minister ಕಣ್ರಿ,
can allow the chief minister?
Sir? ಆಮೇಲೆ ಬಳಕೆ ಕೊಡ್ರಿ ಸರ್.
ಫೈನಾನ್ಸ್ ಮುಖ್ಯಮಂತ್ರಿಗಳ ಹತ್ರ ಇದೆ.
ಮಾನ್ಯ ಅಧ್ಯಕ್ಷರೇ, ಹೆಂಗೆ ಸರ್ ಅವ್ರ ಹೆಸರು
ಈಗ ಆಯ್ತು, ಒಬ್ರು ಮಾತಾಡಿ.
ನಾನು I am also member.
ತಗೊಂಡು ಹೆಸರು ತಗೊಂಡು ನೋಟಿಸ್ ಕೊಡ್ಬೇಕಿತ್ತು ನೀವು?
ಆಯ್ತು, ನಿಮ್ಗೆ ಏನಾಗಿದೆ ಗೊತ್ತಿಲ್ಲ, ಕೂತ್ಕೊಳ್ಳಿಲ್ಲ,
ನಾನೇ ಮೆಂಬರ್.
ಸದನದ ಒಬ್ಬ ಸದಸ್ಯನ ಹೆಸರು ತಗೊಂಡು ನೀವು
ಚೀಫ್ ಮಿನಿಸ್ಟರ್ ಯಾರು ನೋಟಿಸ್ ಕೊಟ್ಟಿಲ್ಲ.
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಈಗ.
ಹೆಂಗ್ ತಗೊಂಡ್ರಿ ನೀವು? ಹಂಗ ಆಗಲ್ಲ ಸರ್.
ಆಯ್ತು, ಅದು ಮಾತಾಡ್ಲಿಕ್ಕೆ ಬಿಡಿ, ಪ್ರತಿಪಕ್ಷ ಮಾತಾಡ್ಲಿಕ್ಕೆ ಬಿಡಿ ಈಗ.
ಮಾತಾಡಕ್ ಬಿಡೋದಲ್ಲ, ಫಸ್ಟ್ ಕೇಳಿ ಅದನ್ನ.
ಮುಖ್ಯಮಂತ್ರಿ ಮೇಲೆ ಆರೋಪ ಇದೆ ಅಂತ ಹೆಂಗ್ ಹೇಳ್ತಾರೆ ಅವರು?
ಆಯ್ತು, ಮಂತ್ರಿಗಳೇ ಕೂತ್ಕೊಳ್ಳಿ.
ಸ್ಪೆಸಿಫಿಕ್ ಆಗಿ ನೀವು ಒಬ್ಬ ಸದಸ್ಯ
ನೀವು ಉಪಮುಖ್ಯಮಂತ್ರಿಗಳೇ, ನೀವು
ಮತ್ತೆ You should give a notice.
sir, Sir,
ಅಧ್ಯಕ್ಷರೇ,
ಈಗ ಅಲ್ಲಿ ಕೂತ್ಕೊಳ್ಳಿ, ಯಾಕೆ
ಸರ್,
ಕೋವಿಡ್ ಅಲ್ಲಿ
ಅವ್ರು ಮಾಡ್ಬೋದು ಅಂತ ಹೇಳ್ಬಿಡಿ ನೀವು.
ಹಾಗಾದ್ರೆ ಯಾರ ಹೆಸರು ಬೇಕಾದ್ರೆ ಬಳಕೆ ಮಾಡ್ಬೋದಾ ಸರ್?
ಈಗ ನೀವು ಯಾಕೆ ಮಾತಾಡ್ತೀರಿ?
ಒಂದ್ ನಿಮಿಷ, ಹಾಗಾದ್ರೆ ಯಾರ ಹೆಸರನ್ನ ಯಾರು ಬೇಕಾದ್ರೆ ಬಳಕೆ ಮಾಡ್ಬೋದಾ ಹೇಳಿ ಹಾಗಾದ್ರೆ.
ಚರ್ಚೆ
ಮೊದಲು ಮೊದಲು ಹೇಳಿದವ್ರು ಯಾರು?
ಸರ್, ನೀವು ಸೀನಿಯರ್ ಮೆಂಬರ್, ನೀವು ಅಶೋಕ್
ಮೊದಲು
ಸುರೇಶ್ ಕುಮಾರ್ ಅವರ, ನೀವು ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟರ್ ಆಗಿದ್ದವರು,
ಕೂತ್ಕೊ, ಒಂದ್ ನಿಮಿಷ ಕೂತು ಕೂತು. ನೀವು ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಅಧ್ಯಕ್ಷರೇ,
ಮುಖ್ಯಮಂತ್ರಿ ಅವ್ರ ಮೇಲೆ ಆರೋಪ ಮಾಡಬೇಕಾದ್ರೆ ಸಪರೇಟ್ ಬರ್ದು ಕೊಡ್ಬೇಕಲ್ಲ.
ಮಾನ್ಯ ಅಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳು ಸೀನಿಯರ್ ಸೀನಿಯರ್ ಮೆಂಬರ್, ಒಬ್ಬ ಸದಸ್ಯನ ಬಗ್ಗೆ ವಿತೌಟ್ ನೋಟಿಸ್ ನೀನು ಭ್ರಷ್ಟಾಚಾರ ಪಿತಾಮಹ ಅಂತ ಹೇಳಿದ್ರೆ
ಅದಕ್ಕೆಲ್ಲ ನೋಡಲ್ಲ,
ಹೇಳ್ಬೋದಾ?
ಯಾವ ಹೆಂಗ್ ಹೆಂಗ್ ಹೇಳ್ತಾರೆ?
ಮಾತಾಡಿ ಈಗ.
ಗಡಿಬಿಡಿ ಮಾಡ್ಬೇಡಿ, ಒಬ್ಬೊಬ್ಬರು
ಅವ್ರ ಮೇಲೆ ಏನ್ ಬೇಕಾದ್ರೆ ಹೇಳ್ಬೋದಾ?
ಸರ್, ಹಂಗ ಆಗಲ್ಲ ಸರ್.
ಮಾತಾಡುವಾಗ ಹೇಳಿ ಕೂತ್ಕೊಳ್ಳಿ, ಸಮಾಜ ಕೂತ್ಕೊಳ್ಳಿ.
ಮುಖ್ಯಮಂತ್ರಿ ಅವ್ರ ಮೇಲೆ ಏನ್ ಬೇಕಾದ್ರೆ ಹೇಳ್ಬೋದಾ?
ನೀವು ಸದಸ್ಯರ ರಕ್ಷಣೆಗೆ ಬರ್ಬೇಕು. ಒಬ್ಬ ಖುಷಿ ಬಂದಂಗೆ ಯಾರ ಒಬ್ಬ
ಅದನ್ನ ಆಯ್ತು,
ಏ,
ಆರೋಪ ಮಾಡಕ್ಕಾಗಲ್ಲ
ಗಡಿಬಿಡಿ ಮಾಡ್ಬೇಡಿ, ಮಾತಾಡುವ ವಿಷಯ ಕೇಳುವ.
ಮುಖ್ಯಮಂತ್ರಿಗಳ ಮೇಲೆ ಹೇಳ್ಬೋದು.
ಈಗ ಪ್ರತಿಪಕ್ಷ ನಾಯಕ ನಿಂತು ಮಾತಾಡ್ತಿದ್ದಾರೆ, ಅವ್ರ
ಸರ್. ಪ್ರತಿಪಕ್ಷದ ನಾಯಕರು
ಏ
ಮಾತು ಕೇಳಿ.
ಮಾತಾಡಕ್ಕಿಂತ ಮುಂಚೆ ನಡೆದಿರೋದಿದು.
ಪ್ರತಿಪಕ್ಷ ನಾಯಕ
ಆಯ್ತು, ಅವ್ರು ಮಾತಾಡ್ತಾರೆ
ಏ
ನೀವ್
ಈಗ ನಿಮ್
ಪ್ರತಿಪಕ್ಷ
ಹಾಗಾದ್ರೆ ಯಾರ
ಪರವಾಗಿ.
ನಾಯಕ ಮಾತಾಡಕ್ಕೆ ಮಾತಾಡಕ್ಕೆ ಸುಮ್ಮನೆ
ಬಗ್ಗೆ ಏನ್ ಬೇಕಾದ್ರೆ ಆರೋಪ ಮಾಡ್ಬೋದಾ?
ಆಯ್ತು
ಹೆಂಗೆ ಹೆಂಗೆ ಒಬ್ಬ ನಮ್ ಸದಸ್ಯರ ಮೆಂಬರ್ ಸದಸ್ಯರ ಹೆಸರು ತಗೊಂಡ್ರು?
ಅಶೋಕಣ್ಣ, ನೀನ್ ಮಾತಾಡು.
ಆಯ್ತು, ಮಾತಾಡ್ತೀನಿ ಇಲ್ಲಿ.
ಅದನ್ನ ತೆಗೆಯಲಿ ಸರ್.
ಅವ್ರೆ,
ನೀವು
ವಿರೋಧ ಪಕ್ಷದ ನಾಯಕರು ಮಾತಾಡ್ಲಿ,
ಮುಖ್ಯಮಂತ್ರಿ ಅವ್ರ ಮೇಲೆ
ಎಲ್ಲ
ಹೆಂಗ್
ಆರೋಪ ಅಂತ ಹೇಳಿದ್ರೆ ಯಾವ
ಮಂತ್ರಿಗಳಿಗೆ
ಬಳಕೆ ಮಾಡ್ತಾರೆ?
ಆರೋಪ ಬರ್ಕೊಟ್ಟಿದ್ದೀರಾ?
ನಾಯಕರು ಮಾತಾಡ್ಲಿ ಬಿಡ್ರಿ.
ಯಾರ ಹೆಸರು ಬಳಕೆ ಮಾಡ್ಬೋದಾ?
ಮುಖ್ಯಮಂತ್ರಿ ಅವ್ರ ಆರೋಪ ಇದ್ರೆ ನೀವು ನೋಟಿಸ್
ನಾಳೆ ನಿಮ್ಮ ಹೆಸರು ಬಳಕೆ ಮಾಡ್ಬೋದಾ ನಾನು?
ಏ ಸ್ವಾಮಿ,
ಕೊಡ್ಬೇಕು.
ಆಯ್ತು,
ಭ್ರಷ್ಟಾಚಾರದ ಆಪರೇಷನ್ ಕಮಲದ
ಯಾವ್ದು ಯಾವ್ದು
ನೀವು ನೋಟಿಸ್
ಪೋಸ್ಟರ್ ನೀವೇ ಅಲ್ವಾ?
ನಾವು ಅಡ್ಜರ್ನ್ಮೆಂಟ್ ಮೋಷನ್ ಕೊಟ್ಟು ಚರ್ಚೆ ನಡೀತಾ ಇದೆ.
ಅಧ್ಯಕ್ಷರೇ, ಹೆಂಗ್ ಹೇಳ್ತಾರೆ?
ನೀವು ದಿಢೀರಂತ ಒಂದು ಹೆಸರು ತಗೊಂಡು ನೀನೇ ಪಿತಾಮಹ ಅಂತಂದ್ರೆ
ಸಿ ಎಂ ಎಸ್ ಹೆಂಗ್ ಹೇಳ್ತಾರೆ ಅಂತ ನಾವು ಕೇಳುದು.
ಆರೋಪ ಇದೆ ಅಂತ ಹೇಳಿದ್ರಲ್ಲ, ಕೊಡಿ ನೋಟಿಸ್ ಕೊಟ್ಟ.
ಏ ಇಲ್ಲಿ
ಸರ್.
ಈಗ
ಅಶ್ವಥ್ ಅಶ್ವತ್ಥ ಅವರೇ, ಈಗ ಮೂರ್ ತಾಸು ಚರ್ಚೆ ಮಾಡಿದ್ದಾರೆ.
ಅಧ್ಯಕ್ಷರೇ, ನೀವ್ ಹಿಂಗೆ ಹಿಂಗೆ ಯಾರ ಬಗ್ಗೆನೂ ಏನ್ ಬೇಕಾದ್ರೆ ಮಾತಾಡ್ಬೋದು ಅಂತಂದ್ರೆ
ಗಡಿಬಿಡಿ ಮಾಡ್ಬೇಡಿ, ಈಗ ನೋಡಿ ಪ್ರಿಯಾಂಕ್ ಅವ್ರೆ,
ಮುಖ್ಯಮಂತ್ರಿಯವರ ಮೇಲೆ ಆರೋಪ ಇದೆ, ನೋಟಿಸ್ ಕೊಡ್ಬೇಕು.
ಪ್ರಿಯಾಂಕ್
ನೀವೆಲ್ಲ ಕೇಳಕ್ಕೆ ಕೂತ್ಕೊಂಡ್ರೆ ಯಾಕಂದ್ರೆ ನಾವಿಲ್ಲಿ ನೀವೆಲ್ಲ ಕೇಳ್ಬೇಕ ನಾವು?
ಆಯ್ತು, ಈಗ
ಇಲ್ಲ, ನೀವ್
ನೀವೆಲ್ಲ ಕೇಳ್ಬೇಕಾ? ನೀವೆಲ್ಲ ಕೇಳಕ್ ಕೂತಿಲ್ಲ.
ನೀವ್
ನೀವೆಲ್ಲ ಕೇಳಕ್ ಕೂತಿಲ್ಲ. ಲೂಟಿ ಮಾಡಾಯ್ತು ನೀವು, ಲೂಟಿ ಮಾಡಾಗಿದೆ.
ನೀವ್ ಹೇಳಿದ್ ಕೇಳ್ಬೇಕಾ?
ಆಯ್ತು, ಈಗ
ಮಾನ್ಯ ಅಧ್ಯಕ್ಷರೇ, ನೀವು ದಲಿತರ ಹಣವನ್ನ ಲೂಟಿ ಮಾಡಿ ಈಗ ಸಮರ್ಥನೆ ನಿಂತ್ಕೊಂಡಿದ್ದಾರೆ.
ಮಾತಾಡಕ್ಕೆ ಅವಕಾಶ ಇದೆ.
ನಾಚಿಕೆ ಆಗ್ಬೇಕು ಇವರಿಗೆ, ಸಮರ್ಥನೆ ಮಾಡ್ಕೊಳಕ್ ನಿಂತ್ಕೊಂಡಿದ್ದಾರೆ.
ನಮಗೆ
ಏ, ಹೆಂಗ್ ಹೇಳ್ತೀರಾ ಮುಖ್ಯಮಂತ್ರಿ ಹೆಸರು?
ನೂರ ಎಂಬತ್ತೇಳು ಕೋಟಿ ರೂಪಾಯಿ ಲೂಟಿ ಆಗಿದೆ.
ಈಗ
ಮುಖ್ಯಮಂತ್ರಿ ಹೆಸರು
ನಾಚಿಕೆ ಆಗ್ಬೇಕು ನಿಮಗೆ. ಈ ನಮೂನಿ ಲೂಟಿ ಮಾಡಿದಿರಿ.
ನಿಮಗೆ ಜಾಸ್ತಿ ಆಗ್ಬೇಕು.
ಹೆಂಗ್ ಲೂಟಿ ಮಾಡಿದ್ರಿ?
ಈಗ ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗಿದೆ.
ಮುಖ್ಯಮಂತ್ರಿ ಹೆಸರು ಹೆಂಗ್ ಹೇಳ್ತೀರಾ?